ನಾವು ಜೆ. ಕೃಷ್ಣಮೂರ್ತಿಯವರು ಕೊಟ್ಟಿರುವಂತಹ ಪರಮಗುರು ಚರಣ ಸನ್ನಿಧಿಯಲ್ಲಿ ಎಂಬ ಗ್ರಂಥವನ್ನು ಅಧ್ಯಯನ ಮಾಡ್ತಾ ಇದ್ವಿ. ಅದರಲ್ಲಿ ಇದುವರೆಗೂ ಡಾಕ್ಟರ್ ಅನಿಬೆಸೆಂಟರು ಬರೆದಿರುವಂತಹ ಪೀಠಿಕೆ ಮತ್ತು ಜೆ. ಕೃಷ್ಣಮೂರ್ತಿಯವರು ಕೊಟ್ಟಂತಹ ಪೂರ್ವೋಕ್ತಿಯನ್ನು ಅಧ್ಯಯನ ಮಾಡಿದ್ದೀವಿ. ಇಂದು ಅದರಲ್ಲಿ ನಮಗೆ ಕೊಟ್ಟಿರುವ ನಾಲ್ಕು ಸಾಧನಗಳಲ್ಲಿ ಮೊದಲನೆಯ ಸಾಧನ ವಿವೇಕವನ್ನು ನೋಡೋಣ. ವಿವೇಕ. ಈ ಸಾಧನಗಳಲ್ಲಿ ಮೊದಲನೆಯದು ವಿವೇಕ. ಸಾಮಾನ್ಯವಾಗಿ ಈ ಪದಕ್ಕೆ ಮೋಕ್ಷ ಮಾರ್ಗವನ್ನು ಪ್ರವೇಶಿಸಲು ಮನುಷ್ಯರನ್ನು ಕರೆದೊಯ್ಯುವ ಸದ್ವಿವೇಕವೆಂದು ಅರ್ಥ ಮಾಡುತ್ತಾರೆ. ಈ ಅರ್ಥವೇನೋ ಸರಿಯೇ, ಆದರೆ ಈ ಪದಕ್ಕೆ ಇನ್ನೂ ಹೆಚ್ಚು ವಿಶೇಷಾರ್ಥವಿದೆ ಮತ್ತು ಈ ಸಾಧನವನ್ನು ಯೋಗ ಮಾರ್ಗದ ಪ್ರಾರಂಭದಲ್ಲಿ ಮಾತ್ರ ಅಭ್ಯಸಿಸಿದರೆ ಸಾಲದು. ಪ್ರತಿದಿನವೂ ಹೆಜ್ಜೆ ಹೆಜ್ಜೆಗೂ ಮಾರ್ಗದ ಕೊನೆಯನ್ನು ಸೇರುವವರೆಗೂ ಅಭ್ಯಸಿಸಬೇಕು. ಪಡೆಯಲು ಯೋಗ್ಯವಾದ ವಸ್ತುಗಳು ಈ ಮಾರ್ಗದಲ್ಲಿ ಮಾತ್ರ ಸಿಗುತ್ತವೆ ಎಂದು ನೀನು ತಿಳಿದಿದ್ದೀಯೆ. ಆದುದರಿಂದಲೇ ನೀನು ಈ ಮಾರ್ಗವನ್ನು ಪ್ರವೇಶಿಸುತ್ತಿದ್ದೀಯೆ. ತಿಳುವಳಿಕೆ ಇಲ್ಲದ ಜನರು ಐಶ್ವರ್ಯವನ್ನು, ಅಧಿಕಾರವನ್ನು ಸಂಪಾದಿಸುವುದಕ್ಕಾಗಿ ಕಷ್ಟಪಟ್ಟು ಕೆಲಸ ಮಾಡುತ್ತಾರೆ. ಆದರೆ ಇವು ಹೆಚ್ಚು ಕಾಲವೆಂದರೆ ಒಂದು ಜನ್ಮ ಪರ್ಯಂತ ಇದ್ದಾವು. ಆದುದರಿಂದ ಅವು ಶಾಶ್ವತವಲ್ಲ. ಅವುಗಳಿಗಿಂತಲೂ ಅತಿಶಯವಾದ, ಸತ್ಯವಾದ ಮತ್ತು ಶಾಶ್ವತವಾದ ವಸ್ತುಗಳಿವೆ. ಅವನ್ನು ಒಂದಾವರ್ತಿ ನೋಡಿದರೆ ಮಿಕ್ಕ ವಸ್ತುಗಳನ್ನು ಇನ್ನೆಂದಿಗೂ ನೀನು ಬಯಸುವುದಿಲ್ಲ. ಲೋಕದಲ್ಲೆಲ್ಲ ತಿಳಿದವರು, ತಿಳಿಯದವರು ಎಂಬ ಎರಡು ಪಂಗಡದ ಜನರು ಮಾತ್ರ ಇದ್ದಾರೆ. ಈ ತಿಳುವಳಿಕೆಯೇ ಮುಖ್ಯವಾದದ್ದು. ಒಬ್ಬನು ಯಾವ ಮತದವನು, ಯಾವ ಕುಲಕ್ಕೆ ಸೇರಿದವನು ಎಂಬೀ ವಿಷಯಗಳು ಮುಖ್ಯವಲ್ಲ. ನಿಜವಾಗಿಯೂ ಮುಖ್ಯವಾದ ವಿಷಯವೆಂದರೆ ಈ ತಿಳುವಳಿಕೆಯೇ ಮನುಷ್ಯರ ಶ್ರೇಯಸ್ಸಿಗಾಗಿ ದೇವರು ಏರ್ಪಡಿಸಿರುವ ಸಂಕಲ್ಪದ ತಿಳುವಳಿಕೆ. ಏಕೆಂದರೆ ಈಶ್ವರ ಸಂಕಲ್ಪ ಒಂದಿದೆ. ಆ ಸಂಕಲ್ಪವೇ ವಿಕಾಸ ಅಥವಾ ಲೋಕದ ಬೆಳವಣಿಗೆ. ಇದನ್ನು ಜಗದಭ್ಯುದಯದ ಮಾರ್ಗವೆಂದು ಹೇಳಬಹುದು.
ಒಬ್ಬನು ಅದನ್ನು ಒಂದಾವರ್ತಿ ನೋಡಿ ನಿಜವಾಗಿ ಗ್ರಹಿಸಿದರೆ ಅವನು ಅದರಲ್ಲಿ ಒಂದಾಗಿ ಕಲಿತು ಅದಕ್ಕೆ ಕೆಲಸ ಮಾಡದೆ ಸುಮ್ಮನಿರಲಾಗುವುದಿಲ್ಲ. ಏಕೆಂದರೆ ಅದು ಅಷ್ಟು ಮಹಿಮೆಯುಳ್ಳದ್ದು. ಹಾಗೆ ಅವನು ಗ್ರಹಿಸಿದವನಾದುದರಿಂದ ದೇವರ ಪಕ್ಷದಲ್ಲಿ ನಿಲ್ಲುತ್ತಾನೆ, ಧರ್ಮಕ್ಕೆ ಒತ್ತಾಸೆಯಾಗಿ ನಿಲ್ಲುತ್ತಾನೆ, ಅಧರ್ಮವನ್ನು ಎದುರಿಸುತ್ತಾನೆ. ಸ್ವಾರ್ಥಕ್ಕೆ ಕೆಲಸ ಮಾಡುವುದನ್ನು ಬಿಟ್ಟು ಭಗವತ್ ಸಂಕಲ್ಪವು ನೆರವೇರುವುದಕ್ಕೆ ಕೆಲಸ ಮಾಡುತ್ತಾನೆ. ಅವನು ದೇವರ ಪಕ್ಷದಲ್ಲಿರುವವನಾದುದರಿಂದ ನಮ್ಮಲ್ಲಿ ಎಂದರೆ ಶ್ವೇತರ್ಷಿ ಸಂಘದವರಲ್ಲಿ ಒಬ್ಬನಾಗುತ್ತಾನೆ. ಅವನು ಹಿಂದೂ, ಬೌದ್ಧ, ಕ್ರೈಸ್ತ ಅಥವಾ ಮಹಮ್ಮದೀಯನೆಂದಾದರೂ ಹೇಳಿಕೊಳ್ಳಲಿ, ಅವನು ಭಾರತೀಯನಾದರೂ, ಆಂಗ್ಲೇಯನಾದರೂ, ಚೀನಾ ದೇಶದವನಾದರೂ, ರಷ್ಯಾ ದೇಶವನಾದರೂ ಸರಿಯೇ. ಇವು ಯಾವುವೂ ಸ್ವಲ್ಪ ಮಟ್ಟಿಗೂ ಲೆಕ್ಕಕ್ಕೆ ಬರುವುದಿಲ್ಲ. ದೇವರ ಪಕ್ಷದಲ್ಲಿರುವವರು ತಾವು ಅಲ್ಲಿ ಏಕೆ ಇರುವರೆಂಬುದನ್ನು, ಏನು ಮಾಡಬೇಕೆಂಬುದನ್ನು ಬಲ್ಲರು ಮತ್ತು ಅದನ್ನು ನೆರವೇರಿಸಲು ಯತ್ನಿಸುತ್ತಾರೆ. ಇತರರೆಲ್ಲರೂ ತಮ್ಮ ಕರ್ತವ್ಯವೇನೆಂಬುದನ್ನು ತಿಳಿದಿಲ್ಲ. ಆದುದರಿಂದ ಅನೇಕ ವೇಳೆ ಅವರು ವಿವೇಕವಿಲ್ಲದೆ ವರ್ತಿಸುತ್ತಾರೆ. ಜಗತ್ತಿನಲ್ಲಿ ಎಲ್ಲರೂ ಒಂದೇ. ಆದುದರಿಂದ ಆ ಅದ್ವಿತೀಯ ವಸ್ತುವಿನ ಸಂಕಲ್ಪವು ಮಾತ್ರವೇ ಎಲ್ಲರಿಗೂ ನಿಜವಾಗಿ ಸುಖಕರ ಎಂಬುದನ್ನು ತಿಳಿಯದೆ ತಮಗೆ ಪ್ರಿಯವೆಂದು ತೋರುವ ಮಾರ್ಗಗಳನ್ನು ತಾವೇ ಕಲ್ಪಿಸಿಕೊಳ್ಳುತ್ತಾರೆ. ಇವರು ಸತ್ತನ್ನು ಬಿಟ್ಟು ಅಸತ್ತನ್ನು ಹುಡುಕಿಕೊಂಡು ಹೋಗುತ್ತಾರೆ. ಇವೆರಡರ ವಿವೇಚನೆಯನ್ನು ಮಾಡುವ ತನಕ ಇವರು ದೇವರ ಪಕ್ಷವನ್ನು ಅವಲಂಬಿಸಿದವರಲ್ಲ. ಆದುದರಿಂದ ಈ ವಿವೇಚನೆಯೇ ಮೊದಲನೆಯ ಹೆಜ್ಜೆ. ಆದರೆ ವಿವೇಚನೆ ಮಾಡಿದ ಮೇಲೂ ಕೂಡ ನಿತ್ಯಾನಿತ್ಯ ವಿಚಾರದಲ್ಲಿ ಇನ್ನೂ ಅನೇಕ ಪ್ರಭೇದಗಳಿವೆ ಎಂಬುದನ್ನು ನೀನು ಜ್ಞಾಪಕದಲ್ಲಿಟ್ಟಿರಬೇಕು. ಸರಿ ತಪ್ಪು, ಮುಖ್ಯ ಅಮುಖ್ಯ, ಉಪಯೋಗವುಳ್ಳದ್ದು ಉಪಯೋಗವಿಲ್ಲದ್ದು, ನಿಜ ಸುಳ್ಳು, ಸ್ವಾರ್ಥ ಪರಾರ್ಥ, ಈ ಭೇದಗಳಲ್ಲಿಯೂ ವಿವೇಚನೆಯನ್ನು ಮಾಡಬೇಕು. ಸರಿ ತಪ್ಪುಗಳಲ್ಲಿ ಯಾವುದನ್ನು ಚುನಾಯಿಸಬೇಕೆಂಬುದರಲ್ಲಿ ಕಷ್ಟವೇ ಇರಕೂಡದು. ಏಕೆಂದರೆ ಗುರುಗಳನ್ನು ಅನುಸರಿಸಬೇಕೆನ್ನುವವರು ಎಷ್ಟು ಕಷ್ಟವಾದಾಗ್ಯೂ ಸರಿಯಾದುದನ್ನೇ ಅವಲಂಬಿಸುತ್ತೇವೆಂದು ಮುಂಚೆಯೇ ನಿರ್ಧರಿಸಿರುತ್ತಾರೆ.
ಆದರೆ ಶರೀರ ಬೇರೆ, ಮನುಷ್ಯ ಬೇರೆ. ಮನುಷ್ಯನ ಇಚ್ಛೆಯು ಶರೀರದ ಕೋರಿಕೆಗಳು ಯಾವಾಗಲೂ ಒಂದಾಗಿರುವುದಿಲ್ಲ. ನಿನ್ನ ಶರೀರವು ಏನನ್ನಾದರೂ ಬಯಸಿದರೆ ಸ್ವಲ್ಪ ತಡೆದು ಅದು ನಿನ್ನ ಇಚ್ಛೆಯೇ ಎಂದು ಯೋಚನೆ ಮಾಡು. ಏಕೆಂದರೆ ನೀನು ದೇವರು, ದೇವರ ಸಂಕಲ್ಪವೇನೋ ಅದನ್ನೇ ನೀನು ಇಚ್ಛಿಸುತ್ತೀಯೇ. ಆದರೆ ನಿನ್ನ ಒಳಗಿರುವ ದೇವರನ್ನು ಕಂಡು ನಿನ್ನ ಇಚ್ಛೆಯಾದ ಅವನ ಇಚ್ಛೆಯನ್ನು ತಿಳಿದುಕೊಳ್ಳುವುದಕ್ಕೆ ನೀನು ನಿನ್ನೊಳಗೆ ಆಳವಾಗಿ ಅಗೆದು ನೋಡಬೇಕು. ಸ್ಥೂಲ ದೇಹ, ಆಸೆಗಳು, ಮನಸ್ಸು ಇವು ಯಾವುವೂ ನೀನೆಂದು ಭ್ರಾಂತನಾಗಬೇಡ. ಇವುಗಳಲ್ಲಿ ಒಂದೊಂದು ತನ್ನ ಬಯಕೆಯನ್ನು ತೀರಿಸಿಕೊಳ್ಳುವುದಕ್ಕೆ ತಾನೇ ಆತ್ಮನೆಂದು ತೋರ್ಪಡಿಸಿಕೊಳ್ಳುತ್ತವೆ. ಆದರೆ ನೀನು ಅವೆಲ್ಲವನ್ನು ತಿಳಿಯುವುದಲ್ಲದೆ ಅವುಗಳ ಯಜಮಾನನೆಂತಲೂ ಸಹ ತಿಳಿಯಬೇಕು. ಕೂಡಲೇ ಅಗತ್ಯವಾಗಿ ಮಾಡಬೇಕಾದ ಕೆಲಸವು ಒದಗಿದರೆ ಸ್ಥೂಲ ದೇಹವು ವಿಶ್ರಾಂತಿಯನ್ನು ಕೋರುತ್ತದೆ, ಅಥವಾ ಸಂಚಾರ ಹೋಗಬೇಕೆನ್ನುತ್ತದೆ, ಅಥವಾ ತಿಂಡಿ ತಿನ್ನಬೇಕು, ಪಾನೀಯಗಳನ್ನು ಕುಡಿಯಬೇಕು ಎಂದು ಬಯಸುತ್ತದೆ. ತಿಳುವಳಿಕೆ ಇಲ್ಲದ ಮನುಷ್ಯನು ಇವನ್ನು ನಾನು ಮಾಡಲು ಇಚ್ಛಿಸುತ್ತೇನೆ, ನಾನು ಮಾಡಬೇಕು ಎಂದು ಹೇಳುತ್ತಾನೆ. ತಿಳಿದ ಮನುಷ್ಯನಾದರೂ ಈ ಕೋರಿಕೆಯನ್ನು ಬಯಸುತ್ತಿರುವವನು ನಾನಲ್ಲ, ನನ್ನ ದೇಹ, ಅದು ಸ್ವಲ್ಪ ಕಾದಿರಲಿ ಎಂದು ಹೇಳುತ್ತಾನೆ. ಅನೇಕ ಸಾರಿ ಇತರರಿಗೆ ಸಹಾಯ ಮಾಡುವ ಸಂದರ್ಭವು ಒದಗಿದಾಗ ದೇಹವು ಇದು ನನಗೆ ಬಹಳ ತೊಂದರೆ, ಬೇರೆ ಯಾರಾದರೂ ಮಾಡಲಿ ಎನ್ನುತ್ತದೆ. ಆದರೆ ತಿಳಿದ ಮನುಷ್ಯನು ದೇಹಕ್ಕೆ ಒಳ್ಳೆಯ ಕೆಲಸ ಮಾಡುವುದರಲ್ಲಿ ನೀನು ಅಡ್ಡಿ ಬರಕೂಡದು ಎಂದು ಹೇಳುತ್ತಾನೆ. ಶರೀರವು ನೀನು ಸಾಕುವ ಒಂದು ಪ್ರಾಣಿ, ನೀನು ಸವಾರಿ ಮಾಡುವ ಕುದುರೆ. ಆದುದರಿಂದ ನೀನು ಅದನ್ನು ಚೆನ್ನಾಗಿ ಕಾಪಾಡಬೇಕು, ಬಹಳ ಎಚ್ಚರಿಕೆಯಿಂದ ನೋಡಿಕೊಳ್ಳಬೇಕು. ಅದರಿಂದ ಅತಿಯಾಗಿ ಕೆಲಸ ಮಾಡಿಸಕೂಡದು. ಶುದ್ಧವಾದ ಆಹಾರ ಮತ್ತು ಪಾನೀಯಗಳನ್ನು ಮಾತ್ರ ಕೊಟ್ಟು ಅದನ್ನು ಸರಿಯಾಗಿ ಪೋಷಿಸಬೇಕು. ಒಂದು ರವೆಯಷ್ಟು ಕೊಳಕಿಲ್ಲದಂತೆ ಯಾವಾಗಲೂ ಬಹಳ ಶುಚಿಯಾಗಿಡಬೇಕು. ಏಕೆಂದರೆ ಅತ್ಯಂತ ಪರಿಶುದ್ಧವಾದ ಮತ್ತು ಆರೋಗ್ಯವಾದ ಶರೀರವಿಲ್ಲದಿದ್ದರೆ ಕಠಿಣತರವಾದ ಈ ಸಾಧನದ ಕೆಲಸವನ್ನು ನೀನು ಮಾಡಲಾರೆ. ಅದರ ಅವಿಚ್ಛಿನ್ನವಾದ ತುಯಿತ ಎಂದರೆ ಸೆಳೆತವನ್ನು ನೀನು ತಡೆಯಲಾರೆ. ಆದರೆ ಯಾವಾಗಲೂ ಶರೀರವು ನಿನ್ನ ವಶದಲ್ಲಿರಬೇಕು, ಅದಕ್ಕೆ ನೀನು ವಶನಾಗಕೂಡದು. ನಿನ್ನ ಆಶಾ ಸ್ವಭಾವಕ್ಕೂ ಕೂಡ ಹಲವಾರು ಬಯಕೆಗಳಿವೆ. ನೀನು ಸಿಟ್ಟುಗೊಳ್ಳಬೇಕು, ಕಠಿಣವಾದ ಮಾತುಗಳನ್ನಾಡಬೇಕು, ಅಸೂಯೆ ಪಡಬೇಕು, ಹಣಕ್ಕಾಗಿ ಅತ್ಯಾಸೆ ಪಡಬೇಕು, ಇತರರಿಗಿರುವ ವಸ್ತುಗಳನ್ನು ನೋಡಿ ಹೊಟ್ಟೆ ಕಿಚ್ಚು ಪಡಬೇಕು, ಖಿನ್ನ ಮನಸ್ಕನಾಗಬೇಕು ಎಂಬುದಾಗಿ ಅದು ಬಯಸುತ್ತದೆ.
ಈ ರೀತಿಯಲ್ಲಿಯೂ ಮತ್ತು ಇನ್ನೂ ಅನೇಕ ರೀತಿಗಳಲ್ಲಿಯೂ ನೀನು ಇರಬೇಕೆಂದು ಅದು ಕೋರುತ್ತದೆ. ಆದರೆ ನಿನಗೆ ಕೆಡುಕನ್ನುಂಟು ಮಾಡಬೇಕೆಂದು ಅದರ ಉದ್ದೇಶವಲ್ಲ. ಇಂತಹ ಒರಟಾದ ಉದ್ವೇಗ ಸ್ವಭಾವಗಳು ಅದಕ್ಕೆ ಬೇಕು ಮತ್ತು ಅವೂ ಸಹ ಪ್ರತಿ ಕ್ಷಣದಲ್ಲಿಯೂ ಬದಲಾಗುತ್ತಿರಬೇಕು. ಆದರೆ ಇವು ಯಾವುವೂ ನಿನಗೆ ಬೇಕಾಗಿಲ್ಲ. ಆದುದರಿಂದ ಆಶಾ ಸ್ವಭಾವದ ಬಯಕೆಗಳಾವುವು ಎಂದು ನೀನು ಯಾವಾಗಲೂ ವಿವೇಚನೆ ಮಾಡುತ್ತಿರಬೇಕು. ನಿನ್ನ ಮನಸ್ಸು ಹೆಮ್ಮೆಯಿಂದ ತಾನೇ ಬೇರೆ ಎಂತಲೂ, ನೀನು ಬಹಳ ದೊಡ್ಡವನೆಂತಲೂ, ಇತರರು ಅಲ್ಪರೆಂತಲೂ ಭಾವಿಸಲು ಯತ್ನಿಸುತ್ತದೆ. ಇಹಲೋಕ ವಸ್ತುಗಳಿಂದ ಅದರ ದೃಷ್ಟಿಯನ್ನು ನೀನು ತಿರುಗಿಸಿದ ಮೇಲೆಯೂ ಕೂಡ ಸ್ವಲಾಭವನ್ನು ಕುರಿತು ಯೋಚಿಸಲು ಯತ್ನಿಸುತ್ತದೆ. ಗುರುಗಳ ಸೇವೆ, ಲೋಕಸೇವೆ ಇವುಗಳ ವಿಷಯವಾಗಿ ಯೋಚಿಸುವುದಕ್ಕೆ ಬದಲು ನಿನ್ನ ಸ್ವಂತ ಅಭಿವೃದ್ಧಿಯನ್ನು ಗಮನಿಸಲು ನಿನ್ನನ್ನು ಪ್ರೇರೇಪಿಸುತ್ತದೆ. ಧ್ಯಾನ ಮಾಡುವಾಗ ನೀನು ಕೋರುವ ಒಂದು ವಸ್ತುವಿಗೆ ಬದಲು ತಾನು ಬಯಸುವ ಬಗೆ ಬಗೆಯ ವಸ್ತುಗಳನ್ನು ನಿನ್ನಿಂದ ಯೋಚನೆ ಮಾಡಲು ಯತ್ನಿಸುತ್ತದೆ. ಆದರೆ ಆ ಮನಸ್ಸು ನೀನಲ್ಲ, ಅದು ನಿನ್ನ ಉಪಯೋಗಕ್ಕಾಗಿ ಇರುವ ಒಂದು ಆಯುಧ. ಆದುದರಿಂದ ಇದರ ವಿಚಾರದಲ್ಲಿಯೂ ಸಹ ವಿವೇಕವು ಅಗತ್ಯ. ನೀನು ಯಾವಾಗಲೂ ಎಚ್ಚರಿಕೆಯಿಂದಿರಬೇಕು, ಇಲ್ಲದಿದ್ದರೆ ಅದರ ಬಲೆಗೆ ನೀನು ಬೀಳುತ್ತೀಯೆ. ಸರಿ ತಪ್ಪುಗಳ ವಿಚಾರವಾಗಿ ಗುಪ್ತವಿದ್ಯೆಯು ದಾಕ್ಷಿಣ್ಯಕ್ಕೂ ರಾಜಿ ಮನೋಭಾವಕ್ಕೂ ಸ್ವಲ್ಪವೂ ಅವಕಾಶ ಕೊಡುವುದಿಲ್ಲ. ಅಜ್ಞರು ಏನನ್ನು ಯೋಚಿಸಿದರು, ಹೇಳಿದರು ಮತ್ತು ಸಂದರ್ಭವು ಎಷ್ಟೇ ಕಷ್ಟವಾದ್ದೆಂದು ನಿನಗೆ ತೋರಿದರೂ ಸರಿಯಾದದ್ದನ್ನು ಮಾಡಲೇಬೇಕು, ತಪ್ಪಾದುದನ್ನು ಬಿಡಲೇಬೇಕು. ಪ್ರಕೃತಿಯ ಗೂಢಧರ್ಮವನ್ನು ನೀನು ಮೂಲಾಗ್ರವಾಗಿ ತಿಳಿಯಬೇಕು. ಅದನ್ನು ತಿಳಿದ ನಂತರ ಅನುಭವಕ್ಕೂ ನ್ಯಾಯಕ್ಕೂ ಲೋಪ ಬರದಂತೆ ನಿನ್ನ ಬಾಳಿನ ಕಾರ್ಯಗಳನ್ನೆಲ್ಲ ಆ ಧರ್ಮಕ್ಕನುಸಾರವಾಗಿ ನಡೆಸಬೇಕು. ಮುಖ್ಯ ಯಾವುದು, ಅಮುಖ್ಯ ಯಾವುದು ಎಂಬುದನ್ನು ನೀನು ವಿವೇಚನೆ ಮಾಡಬೇಕು. ಸರಿ ತಪ್ಪು ಎಂಬುದರ ವಿಚಾರದಲ್ಲಿ ಬಂಡೆಯಂತೆ ಸ್ಥಿರವಾಗಿದ್ದು, ಅಮುಖ್ಯ ವಿಷಯಗಳಲ್ಲಿ ಯಾವಾಗಲೂ ಇತರರಿಗೆ ನೀನು ಸೋತು ನಡೆದುಕೋ. ಏಕೆಂದರೆ ಯಾವಾಗಲೂ ನೀನು ಮೃದುವಾಗಿಯೂ ದಯಾಳುವಾಗಿಯೂ ನ್ಯಾಯಪರನಾಗಿಯೂ ದಾಕ್ಷಿಣ್ಯಪರನಾಗಿಯೂ ಇರಬೇಕು. ಸ್ವಂತಕ್ಕೆ ಪೂರ್ಣ ಸ್ವಾತಂತ್ರ್ಯವನ್ನು ನೀನು ಬಯಸುವಂತೆ ಇತರರಿಗೂ ಕೂಡ ಪೂರ್ಣ ಸ್ವಾತಂತ್ರ್ಯವನ್ನು ಕೊಡಬೇಕು.
ಮಾಡಲು ಯೋಗ್ಯವಾದ ಕಾರ್ಯ ಯಾವುದೆಂಬುದನ್ನು ಕಂಡುಕೊಳ್ಳುವುದಕ್ಕೆ ಯತ್ನಿಸು. ಕಾರ್ಯದ ಯೋಗ್ಯತೆಯನ್ನು ಅದರ ಗಾತ್ರದಿಂದ ಗೊತ್ತು ಮಾಡಲಾಗುವುದಿಲ್ಲ. ಗುರುಗಳ ಕಾರ್ಯಕ್ಕೆ ಸಾಕ್ಷಾತ್ತಾಗಿ ಸಹಕಾರಿಯಾದ ಒಂದು ಸಣ್ಣ ವಿಷಯವೂ ಕೂಡ ಪ್ರಪಂಚ ದೊಡ್ಡದೆಂದು ಹೇಳುವ ಕಾರ್ಯಕ್ಕಿಂತಲೂ ಹೆಚ್ಚು ಬೆಲೆಯುಳ್ಳದ್ದು ಮತ್ತು ಮಾಡಲು ಯೋಗ್ಯವಾದುದು. ಉಪಯೋಗವಾದುದು, ಉಪಯೋಗವಿಲ್ಲದುದು ಎಂಬ ವಿವೇಚನೆಯನ್ನು ಮಾತ್ರ ಮಾಡಿದರೆ ಸಾಲದು. ಹೆಚ್ಚು ಉಪಯೋಗವಾದುದು, ಕಡಿಮೆ ಉಪಯೋಗವಾದುದು ಎಂಬ ವಿವೇಚನೆಯನ್ನು ಸಹ ಮಾಡಬೇಕು. ದರಿದ್ರರಿಗೆ ಅನ್ನದಾನ ಮಾಡುವುದು ಒಳ್ಳೆಯದಾದ, ಘನವಾದ ಮತ್ತು ಉಪಯೋಗಕರವಾದ ಕಾರ್ಯ. ಹೀಗಾದರೂ ಅವರ ಶರೀರಗಳಿಗೆ ಅನ್ನವನ್ನು ಕೊಡುವುದಕ್ಕಿಂತ ಆತ್ಮಗಳನ್ನು ಪೋಷಿಸುವುದು ಹೆಚ್ಚು ಉಪಯೋಗಕರವಾದುದು ಮತ್ತು ಘನತರವಾದುದು. ಧನಿಕರು ಯಾರಾದರೂ ಶರೀರಕ್ಕೆ ಅನ್ನವನ್ನು ಕೊಡಬಹುದು. ತಿಳಿದವರು ಮಾತ್ರ ಆತ್ಮವನ್ನು ಪೋಷಿಸಬಲ್ಲರು. ನೀನು ತಿಳಿದವನಾದರೆ ಇತರರಿಗೆ ತಿಳುವಳಿಕೆಯುಂಟು ಮಾಡಲು ಸಹಾಯ ಮಾಡುವುದು ನಿನ್ನ ಕರ್ತವ್ಯ. ಈಗಾಗಲೇ ನೀನು ಎಷ್ಟೇ ತಿಳಿದಿರುವವನಾದರೂ ಈ ಮಾರ್ಗದಲ್ಲಿ ನೀನು ಕಲಿಯಬೇಕಾದುದು ಇನ್ನೂ ಬಹಳವಿದೆ. ಎಷ್ಟೆಂದರೆ ಅದರಲ್ಲಿಯೂ ಸಹ ವಿವೇಚನೆಯು ಬೇಕು. ಕಲಿಯಲು ಯೋಗ್ಯವಾದುದು ಯಾವುದೆಂದು ಬಹಳ ಎಚ್ಚರಿಕೆಯಿಂದ ಯೋಚಿಸಬೇಕು. ಎಲ್ಲ ವಿಷಯಗಳ ತಿಳುವಳಿಕೆಯೂ ಉಪಯೋಗವಾದುದೇ ಮತ್ತು ಮುಂದೆ ಒಂದು ಕಾಲದಲ್ಲಿ ಈ ತಿಳುವಳಿಕೆ ಎಲ್ಲವನ್ನೂ ನೀನು ಹೊಂದುವೆ. ಆದರೆ ಸ್ವಲ್ಪ ವಿಷಯಗಳನ್ನು ಮಾತ್ರ ತಿಳಿಯಬಲ್ಲ ಕಾಲದಲ್ಲಿ ಆ ಸ್ವಲ್ಪವು ಅತ್ಯಂತ ಉಪಯುಕ್ತವಾಗಿರುವಂತೆ ಜಾಗರೂಕನಾಗಿ ನೋಡಿಕೊ. ದೇವರು ಜ್ಞಾನಮೂರ್ತಿಯು ಮತ್ತು ಪ್ರೇಮಮೂರ್ತಿಯೂ ಸಹ ಆಗಿರುವನು. ನಿನ್ನ ಜ್ಞಾನವು ಅಧಿಕವಾದ ಹಾಗೆಲ್ಲ ದೇವರ ಸ್ವಭಾವವನ್ನು ನೀನು ಹೆಚ್ಚು ಹೆಚ್ಚಾಗಿ ವ್ಯಕ್ತಗೊಳಿಸಬಹುದು. ಆದುದರಿಂದ ವ್ಯಾಸಂಗ ಮಾಡು. ಆದರೆ ಇತರರಿಗೆ ಸಹಾಯವನ್ನು ಮಾಡುವುದಕ್ಕೆ ಯಾವುದರಿಂದ ನಿನಗೆ ಅತ್ಯಂತ ಶಕ್ತಿ ಬರುವುದೋ ಅದನ್ನು ಮುಂಚೆ ವ್ಯಾಸಂಗ ಮಾಡು. ಬೇಸರವಿಲ್ಲದೆ ನಿನ್ನ ವ್ಯಾಸಂಗವನ್ನು ಮುಂದುವರಿಸು. ಆದರೆ ಇದರ ಉದ್ದೇಶ ಜನರು ನಿನ್ನನ್ನು ವಿದ್ಯಾವಂತನೆಂದು ಭಾವಿಸಬೇಕೆಂದಲ್ಲ. ವಿದ್ಯಾವಂತನಾಗಿರುವನೆಂಬ ತೃಪ್ತಿಯು ನಿನಗೆ ಉಂಟಾಗುವುದಕ್ಕೂ ಅಲ್ಲ.
ತಿಳುವಳಿಕಸ್ಥನು ಮಾತ್ರ ಜಾಣ್ಮೆಯಿಂದ ಸಹಾಯ ಮಾಡಬಲ್ಲನು ಎಂಬುದಕ್ಕೋಸ್ಕರ. ಇತರರಿಗೆ ಸಹಾಯ ಮಾಡಬೇಕೆಂದು ನೀನು ಎಷ್ಟು ಇಷ್ಟಪಟ್ಟರೂ ತಿಳುವಳಿಕೆ ಇಲ್ಲದಿದ್ದರೆ ಅವರಿಗೆ ಒಳ್ಳೆಯದಕ್ಕಿಂತಲೂ ಹೆಚ್ಚು ಕೆಡುಕನ್ನು ಮಾಡಬಹುದು. ಸತ್ಯ ಅಸತ್ಯಗಳನ್ನು ನೀನು ವಿವೇಚಿಸಬೇಕು. ಯೋಚನೆ, ಮಾತು, ಕೆಲಸ ಎಲ್ಲದರಲ್ಲಿಯೂ ಪೂರ್ತ ಸತ್ಯವಂತನಾಗಿರುವುದನ್ನು ನೀನು ಕಲಿಯಬೇಕು. ಯೋಚನೆಯಲ್ಲಿ ಮೊದಲು ಇದು ಸುಲಭವಲ್ಲ. ಏಕೆಂದರೆ ಲೋಕದಲ್ಲಿ ಅನೇಕ ಸುಳ್ಳು ಅಭಿಪ್ರಾಯಗಳು, ಅವಿವೇಕಯುಕ್ತವಾದ ಮೂಢನಂಬಿಕೆಗಳು, ಮೂಢಭಾವನೆಗಳು ನೆಲೆಯಾಗಿವೆ. ಇವುಗಳ ಹಿಡಿತಕ್ಕೆ ಸಿಕ್ಕಿದವರು ಯಾರೂ ಯೋಗ ಮಾರ್ಗದಲ್ಲಿ ಮುಂದುವರಿಯಲಾರರು. ಆದ್ದರಿಂದ ಒಂದು ಅಭಿಪ್ರಾಯವನ್ನು ಅನೇಕ ಜನರು ಸರಿ ಎಂದು ತಿಳಿದಿದ್ದಾರೆ, ಶತಮಾನಗಳಿಂದ ಜನರು ಅದನ್ನು ಸತ್ಯವೆಂದು ನಂಬಿದ್ದಾರೆ, ಅಥವಾ ಜನರು ಶ್ರೇಷ್ಠವೆಂದು ಭಾವಿಸುವ ಗ್ರಂಥದಲ್ಲಿ ಅದು ಬರೆಯಲ್ಪಟ್ಟಿದೆ ಎಂಬ ಕಾರಣಗಳ ಮಾತ್ರಕ್ಕೇನೆ ಆ ಅಭಿಪ್ರಾಯವನ್ನು ಸರಿ ಎಂದು ನೀನು ಅಂಗೀಕರಿಸಕೂಡದು. ಆ ವಿಷಯವನ್ನು ನೀನೇ ಯೋಚಿಸಬೇಕು. ಅದು ನ್ಯಾಯಸಮ್ಮತವೇ ಅಲ್ಲವೇ ಎಂದು ಪರ್ಯಾಲೋಚಿಸಿ ನೀನೇ ತೀರ್ಮಾನಿಸಬೇಕು. 1000 ಮಂದಿ ಒಂದು ವಿಷಯವನ್ನು ತಿಳಿಯದವರಾದರೆ ಅವರ ಅಭಿಪ್ರಾಯಕ್ಕೆ ಏನೂ ಬೆಲೆಯಿಲ್ಲ. ಇದನ್ನು ನೀನು ನೆನಪಿನಲ್ಲಿಡು. ಯೋಗ ಮಾರ್ಗದಲ್ಲಿ ನಡೆಯುವುದಕ್ಕೆ ಇಚ್ಛಿಸುವವನು ಸ್ವಂತವಾಗಿ ಯೋಚಿಸುವುದನ್ನು ಕಲಿಯಬೇಕು. ಏಕೆಂದರೆ ಪ್ರಪಂಚದಲ್ಲಿ ಅತ್ಯಂತ ಪ್ರಬಲವಾದ ಕೆಡುಕುಗಳಲ್ಲಿ ಕುರುಡ ನಂಬಿಕೆಯು ಒಂದು. ಈ ಸಂಕೋಲೆಯ ಹಿಡಿತದಿಂದ ನೀನು ಸಂಪೂರ್ಣವಾಗಿ ಬಿಡುಗಡೆಯನ್ನು ಹೊಂದಬೇಕು. ಇತರರ ವಿಷಯವಾಗಿ ನೀನು ಮಾಡುವ ಯೋಚನೆಯು ಸತ್ಯವಾಗಿರಬೇಕು. ಅವರ ವಿಷಯವಾಗಿ ತಿಳಿಯದ ಸಂಗತಿ ಯಾವುದನ್ನೂ ಯೋಚಿಸಕೂಡದು. ಅವರು ಯಾವಾಗಲೂ ನಿನ್ನ ವಿಷಯವನ್ನೇ ಯೋಚಿಸುತ್ತಿದ್ದಾರೆಂದು ನೀನು ಊಹಿಸಬೇಡ. ನಿನಗೆ ಕೆಡುಕನ್ನುಂಟು ಮಾಡುವುದೆಂದು ನೀನು ಭಾವಿಸುವ ಕಾರ್ಯವನ್ನು ಒಬ್ಬನು ಮಾಡಿದರೆ, ಅಥವಾ ನಿನಗೆ ಅನ್ವಯಿಸುವುದೆಂದು ನೀನು ಊಹಿಸುವ ಒಂದು ಮಾತನ್ನು ಹೇಳಿದರೆ, ಅವನು ನನಗೆ ಕೆಡುಕನ್ನುಂಟು ಮಾಡಬೇಕೆಂದಿದ್ದಾನೆ ಎಂದು ತಟ್ಟನೆ ನೀನು ಯೋಚಿಸಬೇಡ. ಮುಕ್ಕಾಲು ಪಾಲು ನಿನ್ನ ವಿಷಯವಾಗಿ ಅವನು ಯೋಚಿಸಿಯೇ ಇಲ್ಲ. ಪ್ರತಿ ಮನುಷ್ಯನಿಗೂ ಅವನವನ ಸ್ವಂತ ತೊಂದರೆಗಳೇ ಇವೆ. ಅವನ ಯೋಚನೆಗಳು ವಿಶೇಷವಾಗಿ ತನ್ನ ವಿಷಯವಾದವು. ಒಬ್ಬನು ಕೋಪದಿಂದ ನಿನ್ನೊಡನೆ ಮಾತನಾಡಿದರೆ ಅವನು ನನ್ನನ್ನು ದ್ವೇಷಿಸುತ್ತಾನೆ, ಅವನು ನನಗೆ ತೊಂದರೆ ಕೊಡಬೇಕೆಂದಿದ್ದಾನೆ ಎಂದು ಯೋಚಿಸಬೇಡ. ಬಹುಶಃ ಯಾವುದೋ ವಿಷಯ ಅಥವಾ ಮನುಷ್ಯ ಅವನನ್ನು ಕೋಪಗೊಳಿಸಿದ್ದಾನೆ. ಆ ಸಮಯದಲ್ಲಿ ನೀನು ಅವನೆದುರಿಗೆ ಬಂದಿದ್ದೀಯೆ. ಆದುದರಿಂದ ತನ್ನ ಕೋಪವನ್ನು ನಿನ್ನ ಮೇಲೆ ಪ್ರಯೋಗಿಸುತ್ತಾನೆ.
ಅವನು ಹಾಗೆ ಮಾಡುವುದೇನೋ ಅವಿವೇಕವೇ. ಏಕೆಂದರೆ ಕೋಪ ಮಾಡುವುದು ಯಾವಾಗಲೂ ಅವಿವೇಕವೇ. ಆದಾಗ್ಯೂ ನೀನು ಅವನ ವಿಷಯದಲ್ಲಿ ಅಸತ್ಯವಾದ ಯೋಚನೆಯನ್ನು ಮಾಡಬಾರದು. ನೀನು ಗುರುಗಳ ಶಿಷ್ಯನಾದಾಗ ನಿನ್ನ ಅಭಿಪ್ರಾಯವನ್ನು ಗುರುಗಳ ಅಭಿಪ್ರಾಯದ ಪಕ್ಕದಲ್ಲಿಟ್ಟು ಅದು ಸರಿಯೇ ಅಲ್ಲವೇ ಎಂಬುದನ್ನು ಪರೀಕ್ಷಿಸಿಕೊಳ್ಳಬಹುದು. ಏಕೆಂದರೆ ಶಿಷ್ಯನು ಗುರುವಿನಲ್ಲಿ ಸೇರಿಕೊಂಡು ಒಂದಾಗುವನು. ಆದುದರಿಂದ ತನ್ನ ಅಭಿಪ್ರಾಯವನ್ನು ಗುರುಗಳ ಮನಸ್ಸಿನಲ್ಲಿಟ್ಟು ಅದಕ್ಕಿದು ಒಪ್ಪುತ್ತದೆಯೇ ಇಲ್ಲವೇ ಎಂಬುದನ್ನು ಕೂಡಲೇ ನೋಡಿಕೊಳ್ಳಬಹುದು. ಅದು ಒಪ್ಪದಿದ್ದರೆ ಆ ಅಭಿಪ್ರಾಯ ತಪ್ಪು. ಆದುದರಿಂದ ಶಿಷ್ಯನು ಅದನ್ನು ಕೂಡಲೇ ಬದಲಾಯಿಸುವನು. ಏಕೆಂದರೆ ಗುರುವು ಸರ್ವಜ್ಞನಾದುದರಿಂದ ಅವನ ಅಭಿಪ್ರಾಯವು ತಪ್ಪಿಲ್ಲದುದು. ಗುರುಗಳ ಸ್ವೀಕೃತ ಶಿಷ್ಯರಲ್ಲದವರು ಹೀಗೆ ಮಾಡಲಾರರು. ಆದಾಗ್ಯೂ ಅಂತಹವರು ಪದೇ ಪದೇ ತಮ್ಮ ಮನಸ್ಸನ್ನು ನಿಲ್ಲಿಸಿ ಈ ವಿಚಾರದಲ್ಲಿ ಗುರುಗಳ ಅಭಿಪ್ರಾಯ ಏನಿರಬಹುದು, ಈ ಸಂದರ್ಭದಲ್ಲಿ ಅವರು ಏನನ್ನು ಹೇಳಬಹುದು, ಏನನ್ನು ಮಾಡಬಹುದು ಎಂದು ಯೋಚಿಸುವುದರಿಂದ ವಿಶೇಷ ಸಹಾಯ ಹೊಂದಬಹುದು. ಹೀಗೆ ಮಾಡಬೇಕಾದುದಕ್ಕೆ ಅವಶ್ಯಕತೆ ಏನೆಂದರೆ, ಗುರುಗಳು ಮಾಡಲಾರರು, ಹೇಳಲಾರರು ಅಥವಾ ಯೋಚಿಸಲಾರರು ಎಂದು ನೀನು ಊಹಿಸುವ ಯಾವುದನ್ನೂ ನೀನು ಮಾಡಕೂಡದು, ಹೇಳಕೂಡದು, ಯೋಚಿಸಕೂಡದು. ಮಾತಿನಲ್ಲಿಯೂ ಸಹ ನೀನು ಸತ್ಯವಂತನಾಗಿರಬೇಕು. ನಿನ್ನ ಮಾತು ಯಥಾವತ್ತಾಗಿ, ಅಂದರೆ ಹೆಚ್ಚು ಕಡಿಮೆ ಇಲ್ಲದೆ, ಉತ್ಪ್ರೇಕ್ಷೆ ಇಲ್ಲದೆ ಇರಬೇಕು. ಇನ್ನೊಬ್ಬ ಮನುಷ್ಯನ ಕಾರ್ಯಗಳಿಗೆ ಕಾರಣಗಳನ್ನು ಆರೋಪಿಸಬೇಡ. ಅವನ ಯೋಚನೆಗಳನ್ನು ಅವನ ಗುರು ಮಾತ್ರ ಬಲ್ಲನು. ಅವನು ನಿನ್ನ ಮನಸ್ಸಿಗೆ ಹೊಳೆಯದ ಕಾರಣಗಳಿಂದ ಆ ರೀತಿ ಕೆಲಸ ಮಾಡಿರಬಹುದು. ಒಬ್ಬನ ವಿಷಯವಾಗಿ ಅವಮಾನಕರವಾದ ಸಂಗತಿಯನ್ನು ಕೇಳಿದರೆ ಅದು ಸುಳ್ಳೋ ನಿಜವೋ ನೀನು ಅದನ್ನು ಇನ್ನೊಬ್ಬರಿಗೆ ಹೇಳಬೇಡ. ಪ್ರಾಯಶಃ ಅದು ಸುಳ್ಳಿದ್ದರೂ ಇರಬಹುದು. ಒಂದು ವೇಳೆ ಅದು ನಿಜವಾಗಿದ್ದರೂ ಕೂಡ ಏನನ್ನು ಹೇಳದಿರುವುದು ದಯಾಳುಗಳ ಸ್ವಭಾವ. ನೀನು ಹೇಳುವ ಮಾತು ಅಸತ್ಯವಾಗಿರುವುದಕ್ಕೋಸ್ಕರ ಮಾತನಾಡುವುದಕ್ಕೆ ಮುಂಚೆ ಪರ್ಯಾಲೋಚಿಸು. ಕಾರ್ಯದಲ್ಲಿಯೂ ಸಹ ಸತ್ಯವಂತನಾಗಿರು. ನಿನ್ನ ನಿಜಸ್ಥಿತಿಯಲ್ಲಿ ಅಲ್ಲದೆ ಬೇರೆ ಸ್ಥಿತಿಯವನಂತೆ ತೋರ್ಪಡಿಸಿಕೊಳ್ಳಬೇಡ. ಏಕೆಂದರೆ ಸೂರ್ಯಕಿರಣವು ಶುದ್ಧವಾದ ಗಾಜಿನ ಮೂಲಕ ತೂರಿ ಬರುವಂತೆ ನಿನ್ನ ಮೂಲಕ ಸತ್ಯದ ಶುದ್ಧ ರಶ್ಮಿಯು ನೈಜವಾದ ಸ್ಥಿತಿಯಲ್ಲಿ ಪ್ರಕಾಶಿಸುತ್ತಿರಬೇಕು. ನಿನ್ನ ಸ್ಥಿತಿಯನ್ನು ಬೇರೆಯಾಗಿ ತೋರ್ಪಡಿಸಿಕೊಳ್ಳುವ ನಟನೆಯು ನಿನ್ನ ಮೂಲಕ ಸತ್ಯವು ಈ ರೀತಿಯಲ್ಲಿ ಶುದ್ಧವಾಗಿ ಪ್ರಕಾಶಿಸಲು ಅಡ್ಡಿಯನ್ನುಂಟು ಮಾಡುವುದು.
ಸ್ವಾರ್ಥತೆ ಮತ್ತು ಅಸ್ವಾರ್ಥತೆಗಳನ್ನು ವಿವೇಚಿಸಬೇಕು. ಸ್ವಾರ್ಥತೆಗೆ ಅನೇಕ ರೂಪಗಳಿವೆ. ಅವುಗಳಲ್ಲೊಂದನ್ನು ನೀನು ನಿರ್ಮೂಲ ಮಾಡಿದೆ ಎಂದು ಯೋಚಿಸುತ್ತಿರುವಾಗಲೇ ಮೊದಲಿನಷ್ಟೇ ಪ್ರಬಲವಾಗಿ ಸ್ವಾರ್ಥತೆಯು ಇನ್ನೊಂದು ರೂಪದಲ್ಲಿ ತಲೆ ಎತ್ತುವುದು. ಆದರೆ ಇತರರಿಗೆ ಸಹಾಯ ಮಾಡುವ ಸ್ವಭಾವವು ನಿನ್ನಲ್ಲಿ ಬೇರೂರಿದ ಹಾಗೆಲ್ಲ ಸ್ವಂತ ವಿಷಯವಾದ ಯೋಜನೆಗಳಿಗೆ ಅವಕಾಶವೂ ಕಾಲವೂ ಇರುವುದಿಲ್ಲ. ಇನ್ನೊಂದು ವಿಧದಲ್ಲಿಯೂ ಸಹ ನೀನು ವಿವೇಚನೆ ಮಾಡಬೇಕು. ಮೇಲೆ ನೋಡುವುದಕ್ಕೆ ಎಷ್ಟು ಕೆಟ್ಟದಾಗಿ ಕಂಡರೂ ಪ್ರತಿಯೊಬ್ಬರಲ್ಲಿಯೂ ದೇವರನ್ನು ನೋಡುವುದಕ್ಕೆ ನೀನು ಕಲಿಯಬೇಕು. ನಿನ್ನ ಸೋದರನಿಗೆ ನೀನು ಸಹಾಯ ಮಾಡಬಹುದಾದ ರೀತಿಯು ಅವನಿಗೂ ನಿನಗೂ ಸಾಮಾನ್ಯವಾಗಿರುವ ದೈವತ್ವ ತತ್ವದ ಮೂಲಕ ಮಾತ್ರವೇ. ಆ ಸಾಮಾನ್ಯ ಗುಣವು ಭಗವತ್ ಚೈತನ್ಯ. ಅವನಲ್ಲಿ ಅದನ್ನು ಎಚ್ಚರಗೊಳಿಸುವ ರೀತಿಯನ್ನು ಕಲಿ. ಅದು ಕಿವಿಗೊಡುವ ಮಾತುಗಳನ್ನು ಹೇಳುವುದನ್ನು ಕಲಿ. ಈ ರೀತಿಯಲ್ಲಿ.